ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೂಲಭೂತ ಸೌಲಭ್ಯಗಳಿಗಾಗಿ ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ಇವತ್ತಿನಿಂದ ಧರಣಿಯನ್ನು ಪ್ರಾರಂಭ ಮಾಡದ ಪ್ರಯುಕ್ತ ಇಷ್ಟೇ. ಸುಮಾರು 1994ರಲ್ಲಿ ಆ ಏನು ಪ್ಲಾಟ್ಗಳು ಅಲ್ಲಿ ಹಂಚಿಕೆ ಆಗಿತ್ತು ಸರ್ಕಾರದ ವತಿಯಿಂದ, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಸುಮಾರು 35-36 ವರ್ಷಗಳಾದರೂ ಕೂಡ ಇವತ್ತಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಇವು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, AC ಇರ್ಬೋದು, ಯಾರೇ ಇರ್ಬೋದು, ಆದರೆ ಅವರು ಹಕ್ಕುಪತ್ರಗಳು ಕೊಟ್ಟದ್ದು ವಿಷಾದನೀಯ. ಇಷ್ಟೊಂದು ವರ್ಷಗಳ ಕಾಲ ಅಧಿಕಾರಿಗಳು ಅವ್ರ ಗಮನಕ್ಕೆ ತಂದಿಲ್ಲ ಅಂದರೆ ಅವ್ರ ಪರಿಸ್ಥಿತಿ ಆಗಿರಬೇಕು. ಅವರಿಗೆ ರಸ್ತೆನೇ ಇಲ್ಲ. ಶಾಲಾ ಕಾಲೇಜುಗಳು ಹೋಗ್ತಕ್ಕಂಥ ಮಕ್ಕಳು ಒಡ್ಡಿನ ಮೇಲೆ ಹೋಗ್ಬೇಕು, ಗದ್ದೆ ಹಚ್ಚಿದ ಒಡ್ಡಿನ ಮೇಲೆ ಹೋಗ್ಬೇಕು ಮತ್ತು ತಂತಿ ಹಿಡ್ಕೊಂಡೇ ಹೋಗ್ಬೇಕು. ಒಂದು ವೇಳೆ ತಂತಿಗೆ ಕರೆಂಟ್ ಸ್ಪರ್ಶ ಆದರೆ ಹುಡುಗರ ಸ್ಪಾಟ್ ಡೆತ್ ಆಗ್ತವೆ. ಇಂಥ ಒಂದು ಹೀನಾಕೃತಿಯಲ್ಲಿ ಜೀವನ ಸಾಗಿಸಿದ್ರು ಕೂಡ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇವತ್ತು ಅಧಿಕಾರಿಗಳು ಅದಕ್ಕೆ ಕೆಲಸ ಮಾಡಿಕೊಟ್ಟಿಲ್ಲ. ಅದಕ್ಕಾಗಿ ಇವತ್ತು ಅವರು ಬೇಸತ್ತು ಇವತ್ತು ಇಲ್ಲಿ ಬಂದಿದ್ದಾರೆ. ಮತ್ತು ಅವರೆಲ್ಲ ತಹಸೀಲ್ದಾರಿಗೆ ಭೇಟಿದ್ದಾರೆ, ಯುವಕರು ಭೇಟಿಯಾಗಿದ್ದಾರೆ, ಮಂತ್ರಿಗಳಿಗೆ ಭೇಟಿಯಾಗ್ಯಾರ, ಸಂಬಂಧಪಟ್ಟ ಎಲ್ಲ ಜನಪ್ರತಿನಿಧಿಗಳು ಭೇಟಿಯಾದರೂ ಕೂಡ ಕೆಲಸ ಆಗಿಲ್ಲ. ಈ ಕೂಡಲೇ ತಹಸೀಲ್ದಾರ್ ಅವರು ಮತ್ತು ತಾಲೂಕು ಪಂಚಾಯತಿ EO ಅವರು ಕೂಡಲೇ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಸುಮಾರು ಏನೋ ಒಂದು 7-8 ದಿವಸಗಳಲ್ಲಿ ಕೆಲಸ ಮಾಡಿಸ್ಬೇಕು. ಅವ್ರು ಅರ್ಜೆಂಟ್ ಅಂದರೆ ರಸ್ತೆ ಮಾಡಿಕೊಡ್ಬೇಕು.
ಸರ್, ಏನಂತಂದ್ರೆ ಇಂಥ ಹೀನಾಯ ಸ್ಥಿತಿಯಲ್ಲಿ ಈ ಮಾನವ ಕ್ಷೇತ್ರದ ಜನರು ಬದುಕ್ತಾ ಇದಾರೆ ಅಂದಮೇಲೆ ಈ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಸರ್? ಜನರು ಕೂಡ ಬೀದಿಗೆ ಬರ್ತಂದ್ರೆ ಏನು ಸರ್ ಇದು ದುರಾಡಳಿತ ಇದು?
ಜನರಿಗೆ ಬೀದಿಗೆ ಬರ್ತಾರಂತಂದರೆ ಜನರು ಕೂಡ ಅವೇರ್ನೆಸ್ ಇರಬೇಕು, ಜನರಲ್ಲಿ ಕೂಡ ಹೋರಾಟದ ಮನೋಭಾವನೆ ಇರಬೇಕು. ನಾವು ಕುಂತಲ್ಲೇ ಯಾರು ನಮಗೆ ಯಾವುದೇ ಸೌಲಭ್ಯಗಳು ತಂದು ಕೊಡೋಕ್ಕಾಗಲ್ಲ. ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದೆ ಹೋರಾಟದ ಮುಖಾಂತರ. ಹೋರಾಟ ಮಾಡಿದ್ರೇ ನಮ್ಮ ಸೌಲಭ್ಯಗಳು ಸಿಗ್ತಕ್ಕಂಥದ್ದು. ಇವತ್ತು ಹೋರಾಟ ಮಾಡಿದರೆ ಇವತ್ತು ನಾವು ಬಂದ್ವಿ, ಇಲ್ಲ ಅಂದರೆ ಇಲ್ಲಿ ಬರ್ತಿದ್ದಿಲ್ಲ ನಾವು. ಇವತ್ತು ಬಂದ ನೋಡಿ, ಇನ್ನೂ 8 ದಿವಸಗಳಲ್ಲಿ ದಾರಿ ಆಗ್ತದೆ, ಅವರಿಗೆ ಸಂಬಂಧಪಟ್ಟ ಎಲ್ಲ ಹಕ್ಕುಪತ್ರಗಳು ಸಿಗ್ತವೆ, ಎಲ್ಲ ಆಗ್ತದೆ. ಹೋರಾಟದ ಮುಖಾಂತರ ಪಡಿಬೇಕಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಹೋರಾಟಕ್ಕೆ ಭಾಳ ಬಹುದೊಡ್ಡವಾದ ಶಕ್ತಿ ಇದೆ. ಹೋರಾಟದಿಂದ ಏನಾಗ್ತದೆ ಅಂತಕ್ಕಂಥ ಮಾತೇ ಇಲ್ಲ. ಹೋರಾಟದಿಂದ ಎಲ್ಲವನ್ನು ಬಲ್ಲಕ್ಕೆ ನಾವು ಸಾಧ್ಯ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳೋಗಿದ್ದಾರೆ ನಮಗೆ. ಏನು ಹೇಳ್ಯಾರಪ್ಪ ಅಂದರೆ, ಮೊದಲನೇದು ಶಿಕ್ಷಣ, ಆಮೇಲೆ ಸಂಘಟನೆ, ಆಮೇಲೆ ಹೋರಾಟ. ಈ ಮೂರನ್ನು ನಾವು ಕರಗತ ಮಾಡ್ಕೊಂಡ್ರೆ ಸರ್ಕಾರದ ಸೌಲಭ್ಯಗಳು ನೇರವಾಗಿ ಗ್ರಾಮಗಳಿಗೆ ಬಂದು ಮುಟ್ತಾವಂತೆ. ಆ ಕೆಲಸವನ್ನು ಇವತ್ತು ಪ್ರಾರಂಭ ಆಗಿದೆ. ಇವತ್ತು ಎಲ್ಲ ಕಡೆಗೆ ಕೆಲಸ ಪ್ರಾರಂಭವಾಗಿದೆ, ಸಮಸ್ಯೆಗಳ ಸ್ಪಂದನೆ ಸಿಗ್ತದೆ. ಇನ್ನೂ 7-8 ದಿವಸದಲ್ಲಿ ಆ ಗ್ರಾಮಕ್ಕೆ ನಾನು ಕೂಡ ಭೇಟಿ ಕೊಡ್ತೀನಿ. ಭೇಟಿ ಕೊಟ್ಟು ರಸ್ತೆ ಮತ್ತು ಏನು ಹಕ್ಕುಪತ್ರ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಿಸ್ತೀವಿ. ಒಂದು ವೇಳೆ ಸರ್ಕಾರದವರು ಇದಕ್ಕೆ ನೆಗ್ಲಿಜೆನ್ಸಿ ಮಾಡಿದರು, ನಿರಾಸಕ್ತಿ ವಹಿಸಿದ್ರೆ ಅಂದರೆ ನಾವು ಬಹುದೊಡ್ಡವಾದ ಒಂದು ಹೋರಾಟವನ್ನು ಮಾನವಿಯಲ್ಲಿ ಹಮ್ಮಿಕೊಂಡು ತಹಸೀಲ್ ಆಫೀಸು ಮತ್ತು ತಾಲೂಕು ಪಂಚಾಯತ್ ಆಫೀಸನ್ನು ಬೀಗ ಮುದ್ರೆ ಮಾಡ್ತಕ್ಕಂಥ ನಾವು ಹಿಂಜರಿಯೋದಿಲ್ಲ. ಅದಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಇವರಿಬ್ಬರು ತಹಸೀಲ್ದಾರ್ ಮತ್ತು ಇವರು ಕೂಡಲೇ ಆ ತಡಕಲ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿ ಏನು ಅವಶ್ಯಕತೆ ಇದೆ ಅದೆಲ್ಲ ಕಂಪ್ಲೀಟ್ ಮಾಡ್ಬೇಕಂತೇಳಿ ನಾನು ಅಧಿಕಾರಿಗಳನ್ನು ಒತ್ತಾಯ ಮಾಡ್ತೇನೆ.
ದಾರಿ ಇಲ್ರಿ ನಮ್ಗ, ಸತ್ರಿಲ್ಲ ಕೆಟ್ರಿಲ್ಲ, ಹೋಗಕ್ಕಿಲ್ಲ ಬಿಡಕ್ಕಿಲ್ಲ, ಹುಡ್ರಿಗೆ ಸಾಲಿಗೆ ಹೋಗಕ್ಕಿಲ್ರಿ.
ಹಾಂ. ಹ್ಮ್ ಹ್ಮ್
ನಮ್ಮ ಗಂಡ ಕೂಡ ಸತ್ತೋದ್ರಿ, ದವಾಖಾನಿಗೆ ಕೂಡ ಬರಕ್ ಹೋಗಕ್ಕಿಲ್ಲ ನಮ್ಗ.
ಹ್ಮ್
ಏನಾದ್ರ ಬಸ್ರದ್ದವ್ರು ಕೂಡ ಬಸ್ರ ಬಾಲಿಕಾಡ್ಸಿ ಕೂಡ ಹೋಗಕ್ಕಿಲ್ರಿ ನಮ್ಗೆ.
ಹ್ಮ್
ಒಟ್ಟು ಅಷ್ಟು ಸಮಸ್ಯೆ ಆಗೈತ್ರಿ ನಮ್ಗೆ.
ಅಲ್ಲ ಅಲ್ಲಮ್ಮ, ಎಷ್ಟು ವರ್ಷದ ಸಮಸ್ಯೆ ಇದೆ ಇದು?
ದಾರಿ ಬೇಕ್ರಿ ನಮ್ಗೆ. ಇದು 30 ವರ್ಷ ಮೇಲೆ ಆಗೈತ್ರಿ.
ಹಾಂ.
ಹಾಂ, ಸಮಸ್ಯೆ ನಮ್ಗೆ ಇಷ್ಟು ತ್ರಾಸು ನೋಡ್ರಿ.
ಅಲ್ಲ, ನಿಮ್ಮ ಸಮಸ್ಯೆ ಕೇಳೋರು ಯಾರು ಬಂದಿಲ್ಲ?
ಯಾರು ಬಂದಿಲ್ರಿ. ಬಂದ್ರನ ಓಟ್ ಹಾಕ್ಯಂದ್ರನ ಕೊಡ್ತವಮ್ಮ, ಆತಮ್ಮ ಮಾಡಿಸ್ಬಿಡ್ತೀವಿ ನಿಮ್ಗೆ ಅಂದ್ರ ಹೋಗ್ತಾರ್ರಿ.
ಹಾಂ. ಹ್ಮ್ ಹ್ಮ್ ಹ್ಮ್
ನಮ್ ಗಂಡ ಸತ್ತಂದ್ರಿ ದವಾಖಾನಿಗೆ ಇಲ್ದ ಹೋಗ್ಲಾರ್ದ.
ಹ್ಮ್
ನಮ್ ಗಂಡ ಸತ್ತ, ನಮ್ಮ ಅತ್ತಿ ಸತ್ತಲ್ರಿ, ದವಾಖಾನಿಗೆ ಹೋಗಕ್ಕೆ ದಾರಿ ಇಲ್ಲ ಅಲ್ಲಿ, ಹೋಗಟ್ಟಿಗೆ ಜೀವ ಹೋಗ್ಬಿಡ್ತತ್ರಿ.
ಹ್ಮ್ ಹ್ಮ್ ಅಲ್ಲ, ಯಾವ ರೀತಿ ಇದೆ ದಾರಿ ವ್ಯವಸ್ಥೆ ಅಲ್ಲಿ?
ಯಾವ ರೀತಿ ಯಾವ ಒಟ್ಟು ಟ್ರಾನ್ಸ್ಫರ್ ಐತ್ರಿ ಅಲ್ಲಿ ಬಗಲಾಗ ಗದ್ದಿ ಒಟ್ಟ ಹೋದ್ರ ಮತ್ತೆ ತಂತಿ ಹಾಕ್ಯಾರ್ರಿ, ಮತ್ತೆ ಕಂಬ ನೀಡಿ ಹಾಕ್ಯಾರ್ರಿ.
ಹಾಂ
ಅಲ್ಲಿ ಹೋಗಕ್ ಒಂದ್ ತೋಟಕ್ಕೆ ಬಿಳಿಸಿದ್ರಿ.
ಹಾಂ. ಹ್ಮ್
ಗೌಡ್ನ ಕೇಳಿ ಅಪ್ಪ ಬಿಡ ಅಂದ್ರ ಬಿಟ್ಟಿದ್ನ.
ಹ್ಮ್
ಆತ ಗುಡಕ ಕಂಬ ಹಾಕಿ ಅಲ್ಲಿ ಎಲ್ಲ ಮಾಡಿಬಿಟ್ಟನ್ರಿ. ಒಟ್ಟು ಏನೇನು ಬಿದ್ರು ಸತ್ರ ಕೇಳೋರಿಲ್ಲ ಅಲ್ಲಿ, ಹಂಗ ಮಾಡ್ಯಾನ್ರಿ.
ಅಲ್ಲಮ್ಮ, ಈಗ ನೀವು ಬೀದಿಗೆ ಬಂದು ಹೋರಾಟ ಮಾಡಕತ್ತೀರಿ, ನಿಮಗೆ ದಿಕ್ಕು ಯಾರು? ನಿಮ್ಮ ಪರಿಸ್ಥಿತಿ ಹೆಂಗ ಈಗ?
ನಮ್ಮ ಪರಿಸ್ಥಿತಿ ಹೆಂಗ್ರಿ, ನೀವೇ ಹೆಂಗನ ಮಾಡಿ ನಾವು ಹೋರಾಟ ಮಾಡ್ತೀವಿ.
ಹ್ಮ್
ನಮ್ಗೆ ದಾರಿ ಬೇಕು, ದಾರಿ ಬೇಕ್ರಿ ನಮ್ಗೆ.
ಹ್ಮ್
ದಾರಿ ಇಲ್ಲಕ್ರ ನಾವು ಸತ್ತ ಹೋಗ್ತೀವ್ರಿ ಅಲ್ಲಿ.
ಹ್ಮ್
ಹಾಂ, ಏನೇ ಪರಿಸ್ಥಿತಿ ನಮ್ಮದು ನೋಡಬಾರ್ದ್ರಿ ನಮ್ಮದು, ಅಷ್ಟು ತಿಪ್ಪಲಾಗೈತ್ರಿ ನಮ್ಗೆ.
ಹಾಂ. ಹ್ಮ್ ಹ್ಮ್
ಹ್ಞೂ ರೀ, ಏನು ಮಾಡ್ತೀರಿ ನೋಡ್ರಿ, ನಾವಂತ ದಾರಿ ಕೊಡತ್ತಾರ ಬಿಡಗಲ್ರಿ.
ಹ್ಮ್ ಅಲ್ಲಮ್ಮ, ಈ ರೀತಿ ನಿಮ್ಮ ಪರಿಸ್ಥಿತಿ ನಿಮ್ಮ
ನಾವು ಇಲ್ಲೇ ಕುಂದಿರ್ತೀವಿ, ನಮ್ ದಾರಿ ಕೊಡ್ಬೇಕ್ರಿ.
ಹಾಂ.
ನಮ್ ದಾರಿ ಇಲ್ಲಕ್ರ ನಾವು ಸತ್ತೇ ಹೋಗ್ತೀವ್ರಿ ಅಲ್ಲಿ, ಇರಂಗಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಎಲ್ಲಾರನ್ನ ಕಳ್ಕಂಡ್ರಿ, ಸಣ್ಣ ದೊಡ್ಡ ಕಳ್ಕೊಂಡಿವಿ ನಾವ್ ಅಲ್ಲಿ ದಾರಿ ಇಲ್ದ. ಅದಕ್ಕ ಮಾಡ್ತು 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 ಅಂತಾರ, ಬರ್ತಾರ್ರಿ ಹೋಗ್ತಾರ, ಬರ್ತಾರ ಹೋಗ್ತಾರ.
ಹ್ಮ್ ಅಲ್ಲಮ್ಮ, ಅಮಾಯಕರಿದ್ದೀರಿ, ನಿಮ್ಮಂಥ ಪರಿಸ್ಥಿತಿ ನಿಮ್ಮ ಚಿಂತಾಜನಕದಲ್ಲಿದ್ದೀರಿ, ಹೆಂಗೆ ನಿಮ್ಮ ಗತಿ ಹೆಂಗ ನಿಮ್ಮ?
ಹಾ, ನಮ್ದು ಗತಿ ಹೆಂಗ್ರಿ, ದೇವ್ರ ಗತಿ ನಮ್ಗ ಪರಮಾತ್ಮಗ ಹೇಳ್ಬೇಕು ನಮ್ಗ. ಹಂಗ ಅಷ್ಟು ತಿಪ್ಪಲ ಕೊಟ್ಟನ್ರಿ ನಮ್ಗ, ಅಳೋದೊಂದೇ ಉಳ್ದೈತ್ರಿ. ಹತ್ತು ಕುಂದ್ರಬೇಕು ಅಲ್ಲಿ ಮನ್ಯಾಗ ನಾವು.
ಹ್ಮ್
ಅಂತ ನಮ್ ತಿಪ್ಪಲ ಯಾರ ನೋಡ್ತಾರ್ರಿ, ಬರ್ತಾರ್ರಿ, ತಮ್ಮ ಕೆಲಸ ಮಾಡಿಸಿ ಅಂತಾರ, ಹೋಗ್ತಾರ್ರಿ ಅವ್ರು.
ಹ್ಮ್ ಯಾರು?
ಅವ್ರು ಓಟ್ ಹಾಕೋರು ಯಾರನ್ ಬಂದ್ರ ಆತಮ್ಮ ನಿಮ್ದು ಮಾಡಿ ಕೊಡ್ತೀವಿ ಅಂತ ಬರ್ತಾರ್ರಿ, ಹೋಗ್ತಾರ್ರಿ ಅವ್ರು.
ಹ್ಮ್ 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 ಹ್ಮ್
ನಮ್ ತಿಪ್ಪಲ ಯಾರು ನೋಡ್ತಾರ್ರಿ? ಕೆಟ್ರಿಲ್ಲ, ಸತ್ರಿಲ್ಲ, ಜಡ್ಡಾದ್ರಿಲ್ಲ, ಬಸ್ರದ್ದವ್ರಿಲ್ಲ, ಯಾವ್ದು ಯಾವ್ದು ಏನಪ್ಪ ಸಾಲಿ ಹುಡ್ರು ಅಂತ ಇಟ್ಟಿಟ್ಟು ಹುಡ್ರು ಹೋಗಕ್ಕಿಲ್ಲ ರೀ ನಮ್ಗೆ.
ತುಂಬಾ ಕಷ್ಟ ಅಂದ್ರೆ ಶಿಕ್ಷಣ.
ಕಷ್ಟ ನಮ್ಗೆ. ಕಣ್ಣೀರ್ ಕಪಾಳ ಕೀಳ್ದವ್ರಿ ನಮ್ಗ.
ಹ್ಮ್
ಅಳೋದಂದೇ ಉಳ್ದೈತ್ರಿ, ಹತ್ಕಂತ ಕುಂದ್ರಬೇಕು ನಾವ್ ಇಲ್ಲಿಗ.
ಹ್ಮ್
ಹಾ, ನಾವ್ ಬೇಕಾದ್ರೆ ದಾರಿ ಬೇಕ್ರಿ ನಮ್ಗೆ. ದಾರಿ ಇಲ್ಲಕ್ರ ಮತ್ತೆ ಅವಸು ಮಂದಿ ಸತ್ತೋತು ನೋಡ್ರಿ.
ಹಾಂ.
ದಾರಿದು ಭಾಳ ತೊಂದರೆ ಸರ್.
ಹೌದಾ?
ಹ್ಞೂ ಸರ್.
ಯಾವ ರೀತಿ ಸಮಸ್ಯೆ ಅಂದ್ರೆ?
ಏನಿಲ್ಲ ಸರ್, ಈಗ ಮನುಷ್ಯರು ಅಡ್ಡಾಡೋಕೆ ಇಲ್ಲ ರೀ, ದನ ಕರ ಬರೋಕಿಲ್ಲ ರೀ.
ಹ್ಮ್ ಹ್ಮ್
ಏನು ಒಂದು ನಾವು ಏನಾರ ಮಾಲು ಗೀಲು ಏನೋ ತಂದ್ಕೋಬೇಕಾದ್ರೆ ಏನಿಲ್ಲ ರೀ ಸರ್, ದಾರಿ ಇಲ್ಲ ರೀ ಸರ್ ಒಟ್ಟು.
ಹ್ಮ್ ಹ್ಮ್
ಈಗ ಯಾವ್ದಾನ ಮತ್ತು ಇನ್ನೊಬ್ಬರು ಬಗಲಾಗ ಒಟ್ಟು ಮೇಲೆ ಅಡ್ಡಾಡ್ಸೋ ಅವರು ಬೈತಾರೆ, ಏನು ಸರ್, ಭಾಳ ತೊಂದರೆ ಆಗೈತೆ ಸರ್ ದಾರಿದ.
ಹ್ಮ್ ಅಲ್ಲ, ನೀವು ಇರೋದು ಎಲ್ಲಿ? ಸರ್ಕಾರದ ಕೊಟ್ಟಿದ್ದಲ್ಲ ಮನೆಗಳು ಅಲ್ಲಿದ್ದೀರಾ?
ಹ್ಞೂ ಸರ್.
ಮತ್ತೆ ಸರ್ಕಾರ ದಾರಿ ಕೊಟ್ಟಿಲ್ವಾ?
ದಾರಿ ಒಂದು ಕೊಟ್ಟಿದ್ರು ಸರ್, ಹಳ್ಳದ ಸಾರಿಗೆ ಬರ್ತದೆ ಸರ್.
ಹ್ಞೂ ಹ್ಞೂ
ಅದೀಗ ಅದು ಹಳ್ಳಕ್ಕೆ ಹೋಗಿಬಿಡತ್ರಿ.
ಹ್ಞೂ
ಹಳ್ಳ ಜಾಲಿ ಬೆಳೆದ ಕೇಸಿ ಎಲ್ಲ ಉಣೋಗಿಬಿಡತ್ರಿ.
ಹ್ಞೂ
ಆ ದಾರಿ ನಾವು ಅಡ್ಡಾಡಕ್ಕೆ ಈಗ ನಡೆಯಲ್ಲ ಸರ್.
ಹ್ಞೂ
ಇಲ್ಲಿ ಪಕ್ಕದಾಗ ರೋಡ್ನಿಂದ ಸ್ವಲ್ಪ ದೂರ ಹತ್ರ, ಭಾಳ ಇಲ್ಲ ರೀ, ಮೇನ್ ರೋಡ್ ಐತ್ರಿ.
ಹ್ಞೂ ಹ್ಞೂ
ಅದು ಸುಮಾರು ಅಂತಂದ್ರೆ ಒಂದು 80 ಫೂಟು ಕಡೆಗೆ 100 ಫೂಟ್ ಇರ್ಬೋದು.
ಅಲ್ಲ, ಯಾವ ರೀತಿ ಪರಿಸ್ಥಿತಿ ಇದೆ ಅಲ್ಲಿ ನಿಮ್ಮೂರಲ್ಲಿ ರಸ್ತೆ?
ರಸ್ತೆನೇ ಇಲ್ಲ ರೀ ಸರ್ ನಮಗೆ ಮಾತ್ರ.
ಮತ್ತೆ ಹೆಂಗ ನಿಮಗೆ ಓಡಾಡೋದಕ್ಕೆ ಹೆಂಗೆ?
ಅದೇ ಒಂದು ಕಡಿಮೆ ಮೇಲೆ ಈಗ ಸದ್ಯ ಅಡ್ಡಾಡಕ್ಕೆ ಹಚ್ಚಿರಿ ಸರ್.
ಮತ್ತೆ ಏನು ಅನಾಹುತ ಆದ್ರೆ ಹೆಂಗ?
ಬೈಸಂತ ಅನಿಸಂತ ಏನು ಸರ್, ಪಕ್ಕದೊಂದವರು ಬೈತಾರೆ.
ಹ್ಞೂ ಅಲ್ಲ, ಯಾರಾದರೂ ತೀರ್ಕೊಂಡಾಗ ಗೀರ್ಕೊಂಡಾಗ ಹೇಗೆ ಮಾಡ್ತಾರೆ?
ತೀರ್ಕೊಂಡ್ರೆ ಬಡ್ಕೊಂಡ್ರಂತ ಅದು ದೊಡ್ಡ ಸಮಸ್ಯೆ ರೀ.
ಯಾವ ರೀತಿ?
ಯಾವ್ದಾರು ಸಮಸ್ಯೆ ಇತ್ತಪ್ಪ ಅಂದ್ರೆ ಊರಾಗ ಒಂದು ಇಬ್ಬರು ಡಾಕ್ಟರ್ ಇದಾರೆ ಸರ್.
ಹ್ಞೂ ಹ್ಞೂ
ಫೋನ್ ಮಾಡಿದ್ರೆ ಬರೋಲ್ಲ ಸರ್. ಇಲ್ಲಪ್ಪ ನಾವು ಬರೋಕ್ಕಾಗಲ್ಲ, ನೀವು ಹೆಂಗನ ಮಾಡ್ರಿ, ಇಲ್ಲಿಗೆ ಬರ್ರಿ ಅಂತಂತಾರೆ.
ಹ್ಞೂ
ಮತ್ತು ಹೆಂಗ ನಾವು ಒದ್ದಾಡ್ಕೊಂತ ಅಲ್ಲಿಗೆ ಹೋಗಿ ತೋರ್ಸ್ಕೊಂಬರ್ತೀವಿ ಸರ್.
ಅಲ್ಲ, ಯಾವ ರೀತಿ ಇದೆ ಮತ್ತೆ ಹಿಂಗಾದ್ರೆ ನಿಮ್ಮ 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 ನಿರ್ಧಾರ ಹೆಂಗ, ದಿಕ್ಕಿ ಹೆಂಗ ನಿಮಗೆ?
ನಮ್ಗೆ ಏನಿಲ್ಲ ಸರ್, ದಾರಿ ಅಂತ ಸಮಸ್ಯೆ ನಮ್ಗೆ ದಾರಿ ಆಗ್ಬೇಕ್ರಿ ಒಟ್ಟು.
ಹ್ಞೂ
ಅದೊಂದೇ ದೊಡ್ಡ ಸಮಸ್ಯೆ ರೀ.
ಹ್ಞೂ
ಏನು ತೊಂದ್ರೆ ಇಲ್ಲ ರೀ. ಸ್ವಲ್ಪ ಕರೆಂಟನ ಐತ್ರಿ, ಏನು ಸರ್, ನೀರಿಂದನೂ ಐತ್ರಿ, ಅನುಕೂಲ ಐತ್ರಿ.
ಹ್ಞೂ ಹ್ಞೂ
ಮುಖ್ಯವಾಗಿ ದಾರಿ ಅಂದೇ ಭಾಳ ತೊಂದ್ರೆ ಸರ್.
ಎಷ್ಟು ವರ್ಷದ ಸಮಸ್ಯೆ ಇದು?
ಇದೊಂದು 28-30 ವರ್ಷನೇ ರೀ ಅದು.
ಅವಾಗಲಿಂದ ಹಿಂಗೆ ಇದೆನಾ?
ಹಾಂ, ಹಂಗೆ ಐತ್ರಿ ಸರ್.
ಮತ್ತೆ ಯಾರನ್ನು ಕೇಳಿಲ್ಲ ನೀವು?
ಆ ದಾರಿಗೆ ಅಡ್ಡ ಸರ್, ಇನ್ನೊಂದು ಐತೆ ಅಂತ ಹೇಳಿದ್ವಿ ಕೇಳಿವಿ ಸರ್.
ಅಲ್ಲ, ಯಾವ್ರನ್ನ ಕೇಳಿಲ್ಲ ನೀವು? ಹಾಂ, ಏನಂದ್ರು?
ಮಾಡ್ತು ಅಂತ ಹೇಳ್ಯಾರ ಸರ್. ಮಾಡ್ತು ಅಂತ ಹೇಳೋದು ಆಯ್ತು ರೀ, ಕೈ ಬಿಟ್ಬಿಡೋದು ರೀ
ಹ್ಞೂ ಮತ್ತೆ ಹೆಂಗಂದ್ರೆ ಹೆಂಗ್ರಿ ನಿಮ್ಮ ನಿಮ್ಮ ಬೇಡಿಕೆ ಈಡೇರೋದು ಯಾವಾಗ? ನಿಮ್ಮ ಜನರನ್ನ ಚೆನ್ನಾಗಿ ಇಟ್ಟುಕೊಳ್ಳೋದು ಯಾವಾಗ ಸರ್ಕಾರ?
ಸರ್. ಮತ್ತು ಈಗ ತೊಂದರೆ ಆಗೈತೆ ಸರ್.
ಹ್ಞೂ
ಇದು ಸಮಸ್ಯೆ ಮತ್ತು ಸರ್ಕಾರನೇ ಮತ್ತು ನಮಗೆ ಬಗೆಹರಿಸ್ಬೇಕಂತ ಕೇಸಿ ನಾವು ಇಲ್ಲಿ ಹೋರಾಟ ಮಾಡಕ್ಕೆ ಸರ್.
ಓಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.